ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಭಗವತಿಯ ಸೌಂದರ್ಯ ವರ್ಣನೆಯನ್ನ ಹೊಂದಿರತಕ್ಕಂತಹ ಹನ್ನೆರಡನೆಯ ಶ್ಲೋಕಕ್ಕೆ ಸ್ವಾಗತ. ಬನ್ನಿ, ಮೊದಲಿಗೆ ಶ್ಲೋಕವನ್ನು ಕೇಳೋಣ.
ತ್ವದೀಯಂ ಸೌಂದರ್ಯಂ ತುಹಿನಗಿರಿಕನ್ಯೆ ತೂಲಯಿತುಂ ಕವೀಂದ್ರಾಃ ಕಲ್ಪಂತೆ ಕಥಮಪಿ ವಿರಿಂಚಿ ಪ್ರಭೃತಯಃ ಯದಾ ಲೋಕೌತ್ಸುಕ್ಯಾದ್ ಅಮರಲಲನಾಯಾಂತಿ ಮನಸಾ ತಪೋಭಿರ್ದುಷ್ಪ್ರಾಪಾಮಪಿ ಗಿರೀಶ ಸಾಯುಜ್ಯ ಪದವೀಂ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ತುಹಿನಗಿರಿ ಕನ್ಯೆ ತ್ವದೀಯಂ ಸೌಂದರ್ಯಂ ತುಲಯಿತುಂ ವಿರಿಂಚಿ ಪ್ರಭೃತಯಃ ಕವೀಂದ್ರಾಃ ಕಥಮಪಿ ಕಲ್ಪಂತೆ ಯದ್ಯಸ್ಮಾತ್ ಕಾರಣಾತ್ ಅಮರಲಲನಾಃ ಅಲೋಕ್ಯಾತ್ಸುಕ ಅಲೋಕೌತ್ಸುಕ್ಯಾತ್ ತಪೋಭಿರ್ದುಷ್ಪ್ರಾಪಾಮಪಿ ಗಿರೀಶ ಸಾಯುಜ್ಯ ಪದವೀಂ ಮನಸಾ ಯಾಂತಿ. ಅಂದರೆ ಹೇ ತುಹಿನಗಿರಿ ಕನ್ಯೆ, ತುಹಿನ ಅಂತಂದ್ರೆ ಹಿಮ, ಹಿಮವತ್ ಪರ್ವತನ ಮಗಳೇ, ತ್ವದೀಯಂ ಸೌಂದರ್ಯಂ ನಿನ್ನ ಶರೀರದಲ್ಲಿ ಇರ್ತಕ್ಕಂತಹ ಚೆಲುವಿಕೆಯನ್ನ ತುಲಯಿತುಂ ವರ್ಣಿಸುವುದಕ್ಕೆ ವಿರಿಂಚಿ ಪ್ರಭೃತಯ ಕವೀಂದ್ರಾಹ ಕಥಮತಿ ಕಲ್ಪಂತೆ. ಬ್ರಹ್ಮ ವಿಷ್ಣು ಇಂದ್ರಾದಿಗಳಂತಹ ಕವೀಶ್ವರರುಗಳಿಗೇನೆ ಯಾವುದನ್ನು ಬೇಕಾದರೂ ವರ್ಣಿಸ್ತಕ್ಕಂಥ ತಾಕತ್ತಿರತಕ್ಕಂತಹ, ಇಡೀ ಸೃಷ್ಟಿಯನ್ನು ಮಾಡ್ತಕ್ಕಂತಹ ಬ್ರಹ್ಮ, ಪಾಲನೆ ಮಾಡ್ತಕ್ಕಂಥ ವಿಷ್ಣು, ಲೋಕವನ್ನೇ ಆಡ್ತಕ್ಕಂತಹ ಇಂದ್ರ, ಅಂತಹ ಕವೀಶ್ವರರೇ ಅತಿ ಪ್ರಯತ್ನದಿಂದಲಾದರೂ ಅವರಿಗೆ ನಿನ್ನ ಶರೀರದ ಚೆಲುವಿಕೆಯನ್ನು ವರ್ಣಿಸೋದು ಕಷ್ಟವಾಗತ್ತೆ. ಯದ್ಯಸ್ಮಾತ್ ಕಾರಣಾತ್ ಅಮರಲಲನಾಹ ಅಲೋಕ್ಯ ಔತ್ಸುಕ್ಯಾತ್, ಈ ಒಂದು ಕಾರಣದಿಂದಾಗಿ ದೇವಸ್ತ್ರೀಯರು ನಿನ್ನ ಚೆಲುವಿಕೆಯನ್ನು ನೋಡಿ ಔತ್ಸುಕ್ಯದಿಂದ, ನಿನ್ನ ಚೆಲುವಿಕೆಯನ್ನು ನೋಡಬೇಕು ಅನ್ನೋ ಒಂದು ಉತ್ಸಾಹದಿಂದ ದೇವತಾ ಸ್ತ್ರೀಯರು ಏನು ಮಾಡ್ತಾರೆ? ತಪೋಭಿರ್ ದುಷ್ಪ್ರಾಪಾಮಪಿ ಗಿರೀಶ ಸಾಯುಜ್ಯ ಪದವಿ ಮನಸಾ ಯಾಂತಿ. ತಪಸ್ಸುಗಳನ್ನು ಸಾವಿರಾರು ವರ್ಷ ತಪಸ್ಸು ಮಾಡಿದರೂ ಕೂಡ ಸಿಗದೇ ಇರತಕ್ಕಂತಹ ಶಿವನ ಸಾಯುಜ್ಯ ಪದವಿ, ಶಿವನ ಸ್ವರೂಪವನ್ನೇ ಪಡ್ಕೊಳ್ತಕ್ಕಂಥ ಶಿವ ಸಾಯುಜ್ಯ ಪದವಿಯನ್ನ ಮನಸ್ಸಿನಿಂದ ಅಯ್ಯೋ ನಮಗೂ ಸಿಕ್ಕಿದ್ರೆ ಅಂತ ಹೇಳ್ಕೊತಾರಂತೆ. ಸಹಸ್ರಾರು ವರ್ಷ ತಪಸ್ಸು ಮಾಡಿದಂಥ ಮುನಿಗಳಿಗೆ ಯಾವ ಸಾಯುಜ್ಯ ಪದವಿ ಸಿಕ್ಕೋದಿಲ್ವೋ ಅದನ್ನ ದೇವತಾ ಸ್ತ್ರೀಯರು ಮನಸ್ಸಿನಿಂದ ಸ್ಮರಿಸ್ತಾ ಇರ್ತಾರೆ, ಅಯ್ಯೋ ನಮಗೂ ಆ ಪದವಿ ಏನಾದರೂ ಸಾಯುಜ್ಯ ಪದವಿ ಸಿಕ್ಕಿದ್ದಿದ್ರೆ. ಯಾಕೆಂತಂದ್ರೆ ತಾಯಿಯ ಶರೀರದ ಚೆಲುವಿಕೆ ಎಷ್ಟು ಸುಂದರವಾಗಿದೆ ಅಂತಂದ್ರೆ ಅದನ್ನು ವರ್ಣಿಸೋದಕ್ಕೆ ಅಂತಹ ಕವೀಂದ್ರರಿಗೇನೆ, ಅಂತಹ ಬ್ರಹ್ಮ ವಿಷ್ಣು ಇಂದ್ರರಿಗೆ ಕೂಡ ಸಾಧ್ಯವಾಗೋದಿಲ್ಲ.
ಹಾಗಿರಬೇಕಾದ್ರೆ ಆ ಸೌ ಆ ಒಂದು ಚೆಲುವಿನ ಶೋಭಾ ಚೆಲುವು ಹೇಗಿದೆ ಅನ್ನೋದನ್ನ ನೋಡಬೇಕು ಅನ್ನೋ ಉತ್ಸುಕತೆಯಿಂದ ಶಿವಸಾಯುಜ್ಯ ಪದವಿನಾರು ನಮಗೆ ದೊರೆತಿದ್ರೆ ಆಗ ಶಿವನ ಕಣ್ಣಿಂದ ನಾವು ಆ ಸೌಂದರ್ಯವನ್ನ ನೋಡಿ ಶಿವನ ಹೃದಯದಿಂದ ಆ ಸೌಂದರ್ಯವನ್ನು ವರ್ಣನೆ ಮಾ ವರ್ಣನೆ ಮಾಡಬೇಕು ಅಂತ ಅಲ್ಲ, ಶಿವನ ಹೃದಯದಿಂದ ಆ ಸೌಂದರ್ಯವನ್ನು ಅನುಭವಿಸಬಹುದಾಗಿತ್ತು. ಶಿವ ಸಾಯುಜ್ಯ ಪದವಿ ನಮಗೇನಾದರೂ ಸಿಕ್ತಿತ್ತೇನೋ ಅಂತ ಮನಸ್ಸಿನಲ್ಲೇ ಅನ್ಕೋತಾರೆ. ಮನಸ್ಸಿನಲ್ಲೇ ಮಂಡಿಗೆ ತಿನ್ನೋದು ಅಂತಾರಲ್ಲ ಹಾಗೆ. ಯಾಕೆಂತಂದ್ರೆ ಎಂಥ ತಪಸ್ಸು ಮಾಡಿದವರಿಗೂ ಕೂಡ ಶಿವ ಸಾಯುಜ್ಯ ಪದವಿ ಅಷ್ಟು ಸುಲಭವಾಗಿ ಸಿಕ್ಕೋದಿಲ್ಲ. ಈ ಶ್ಲೋಕಕ್ಕೆ ಅಭಿಪ್ರಾಯ, ಬ್ರಹ್ಮ ಬೃಹಸ್ಪತಿಗಳೇ ಮೊದಲಾದವರೂ ಕೂಡ ನಿನ್ನ ಚೆಲುವಿಕೆಯನ್ನು ಹೋಲಿಸುವುದಕ್ಕೆ, ಹೋ ಚೆಲುವಿಕೆಯ ಹೋಲಿಕೆಯನ್ನು ವರ್ಣಿಸುವುದಕ್ಕೆ ಆ ಚೆಲುವಿಕೆಗೆ ಏನು ಉಪಮೆ ಕೊಟ್ಟು ಹೋ ವರ್ಣನೆ ಮಾಡಬೇಕು ಅನ್ನೋದನ್ನೇ ಅವರಿಗೆ ಗೊತ್ತಾಗೋದಿಲ್ಲ. ಆ ಕಾರಣದಿಂದಾಗಿ ದೇವತಾ ಸ್ತ್ರೀಯರು, ಅದರಲ್ಲೂ ವಿಶೇಷವಾಗಿ ಊರ್ವಶಿ, ತಿಲೋತ್ತಮೆ ಮೊದಲಾದ ಅತಿ ರೂಪವತಿಯರಾಗಿದ್ದಂಥ ಅಪ್ಸರಾ ಸ್ತ್ರೀಯರು ನಿನ್ನ ಸೌಂದರ್ಯವನ್ನು ನೋಡಿ ನಮ್ಮದು ಯಾವ ಮಟ್ಟಿನ ಸೌಂದರ್ಯ ಇದು ಏನೂ ಇಲ್ಲ, ಆ ತಾಯಿ ಸೌಂದರ್ಯನ ನೋಡಬೇಕು ಅಂತ ತಮ್ಮ ಸೌಂದರ್ಯವನ್ನ ನಿಂದಿಸಿಕೊಂಡು ಇಂತಹ ಸ್ತ್ರೀಯ ಅಂಗಸಂಗ ಸೌಖ್ಯವಾಗಬೇಕಲ್ಲ, ಅಂತಹ ಸ್ತ್ರೀಯ ಅಂಗಸಂಗ ಸೌಖ್ಯ ಸಿಗಬೇಕು ಅಂತಂದ್ರೆ ಅನ್ಯವಾದ ಪುರುಷ ದೇಹಕ್ಕೆ ಅದು ಕೂಡುದು, ಬೇರೆ ಯಾವ ಪುರುಷ ದೇಹಕ್ಕೂ ಆ ತಾಯಿಯ ಸ್ತ್ರೀಯ ಸಂಘ ಅಂಗಸಂಗ ಸೌಖ್ಯ ಇಲ್ಲ. ಅದಿರ್ತಕ್ಕಂಥದ್ದು ಕೇವಲ ಸದಾಶಿವನಿಗೆ ಮಾತ್ರವೇ ಮೀಸಲು. ಹಾಗಾಗಿ ಸದಾಶಿವನ ಐಕ್ಯ ಅದನ್ನೇ ಶಿವ ಸಾಯುಜ್ಯ ಅಂತ ಹೇಳೋದು. ಆ ಶರೀರದ ಸುಖ ಬೇರೆ ಪುರುಷರಿಗೆ ಇಲ್ಲವಾದ್ರಿಂದ ಸದಾಶಿವನಿಗೆ ಮಾತ್ರವೇ ಅದು ಮೀಸಲಾಗಿದ್ದರಿಂದ ಆ ಸದಾಶಿವನಲ್ಲಿ ಐಕ್ಯವಾಗುವಂತ ಶಿವಸಾಯುಜ್ಯ ನಮಗೇನಾದ್ರೂ ಸಿಗುತ್ತಾ ಅಂತ ಹೇಳಿ ಊರ್ವಶಿ ಮೊದಲಾದಂತಹ ದೇವಕನ್ಯೆಯರು ಕೂಡ ಆ ಶಿವನ ಸಾಯುಜ್ಯ ಪದವಿಯನ್ನ ಅವರು ಮನಸ್ಸಿನಿಂದ ಬಯಸ್ತಾರೆ. ಆದ್ರೆ ಅದು ಅಷ್ಟು ಸುಲಭವಾಗಿ ಶಿವ ಸಾಯುಜ್ಯ ಪದವಿ ದೊರೆಯುತ್ತೆಯೇ? ಇನ್ನು ಈ ಶ್ಲೋಕವನ್ನ ಯಾರು ಜಪ ಮಾಡಿ ಸಾಧನೆ ಮಾಡ್ತಾರೆ ಅವರಿಗೆ ಈ ಶ್ಲೋಕದಿಂದ ಮಂತ್ರಿತವಾದ ನೀರನ್ನು ಕುಡಿದ್ರೆ ಕವಿತ್ವ ಸಿದ್ಧಿಯಾಗತ್ತೆ ಅಂತ. ಯಾಕೆಂತಂದ್ರೆ ಇಲ್ಲಿ ಹೇಳಿರ್ತಕ್ಕಂತಹ ವಿಷಯವೇ ಮುಖ್ಯವಾಗಿ ತಾಯಿಯ ಒಂದು ಅದ್ಭುತವಾದ ಸೌಂದರ್ಯ, ಅದನ್ನ ಎಂತಹ ಕವೀಶ್ವರರಿಗೂ ಕೂಡ ವರ್ಣಿಸೋದಕ್ಕಾಗೋದಿಲ್ಲ. ಹಿಂದೆನೂ ಕೂಡ ಇನ್ನೊಂದು ಶ್ಲೋಕದಲ್ಲಿ ನಾನು ಹೇಳಿದ್ದೆ, ಪರಕಾಯ ಪ್ರವೇಶ ಅಂತ. ಪರಕಾಯ ಪ್ರವೇಶ ಅಂದ್ರೇನು? ಇಲ್ಲಿ ತಾಯಿಯ ಸೌಂದರ್ಯವನ್ನು ವರ್ಣನೆ ಮಾಡಬೇಕು ಅಂತಂದ್ರೆ, ತಾಯಿಯ ಸೌಂದರ್ಯವನ್ನು ನಿಜವಾಗಲೂ ಅನುಭವಿಸಬೇಕು ಅಂತಂದ್ರೆ ನೇರವಾಗಿ ಯಾರಿಂದನೂ ಬ್ರಹ್ಮ ಮಹೇಶ್ವರ, ಬ್ರಹ್ಮ ವಿಷ್ಣು ಇವರುಗಳಿಂದನೇ ಅಸಾಧ್ಯವಾಗದೇ ಇರತಕ್ಕಂಥದ್ದಾದ್ರಿಂದ ಶಿವನೊಳಗೆ ಪರಕಾಯ ಪ್ರವೇಶ ಅದು ಸಾಧ್ಯವೇ ಇಲ್ಲದಕ್ಕಂಥದ್ದು. ಶಿವನೊಳಗೆ ಪ್ರವೇಶ ಮಾಡಿ ಅಂದ್ರೆ ಶಿವ ಸಾಯುಜ್ಯವನ್ನು ಪಡೆದು ಶಿವನೊಳಗೆ ಪ್ರವೇಶ ಮಾಡಿದ್ರೆ ಮಾತ್ರ ದೊರೆತಕ್ಕಂತಹದ್ದು. ಈ ರೀತಿಯಾಗಿ ಅತಿಶಯೋಕ್ತಿಯಿಂದ ಶಂಕರಾಚಾರ್ಯರು ತಾಯಿಯ ಸೌಂದರ್ಯವನ್ನು ವರ್ಣಿಸೋದ್ರಿಂದ ಇದನ್ನ ನಿರಂತರವಾಗಿ ಈ ಭಾವನ ಸ್ಮರಣೆ ಮಾಡ್ತಾ ಇದ್ರೆ ಯಾವುದೇ ಒಂದು ವಿಷಯವನ್ನ ಹಾಗೆ ನೋಡಿದ್ರೆ ಸೌಂದರ್ಯ ಲಹರಿಯಲ್ಲಿ ಪ್ರತಿಯೊಂದು ಶ್ಲೋಕದಲ್ಲೂ ಕೂಡ ಅದ್ಭುತವಾದಂತಹ ಅತಿಶಯೋಕ್ತಿ ಉತ್ಪ್ರೇಕ್ಷೆಗಳು ಬೇಕಾದಷ್ಟಿದೆ. ಆದ್ರಿಂದ ಅದನ್ನ ಸೌಂದರ್ಯ ಲಹರಿಯ ಶ್ಲೋಕಗಳನ್ನ ಪಠಣ ಮಾಡ್ತಾ ಇದ್ರೆ, ಪಾರಾಯಣ ಮಾಡ್ತಾ ಇದ್ರೆ ಸಾಕು, ನಮ್ಮಲ್ಲೇ ಒಂದು ರೀತಿಯಾದಂತಹ ಕವಿತ್ವ ಸಿದ್ಧಿ ಸಿಕ್ಕೇ ಸಿಗುತ್ತೆ. ಹಾಗಿರುವಾಗ ವಿಶೇಷವಾಗಿ ಈ ಶ್ಲೋಕ ಇದು ಸಾಮಾನ್ಯವಾಗಿ ಬೃಹಸ್ಪತಿ ಇನ್ ಇಂದ್ರ ಅಂತಂದ್ರೆ ಇಂದ್ರನ ಜೊತೆಗೆ ಬೃಹಸ್ಪತಿಗಳು ಇರ್ತಾರೆ, ವಿಷ್ಣು ಬ್ರಹ್ಮ ಇವರುಗಳಿಂದನೇ ಸಾಧ್ಯವಾಗದೇ ಇರತಕ್ಕಂತಹದ್ದು ಅಂತ ಇದ್ರೂ ಸಹ ಹಾಗಂತ ನಾವು ಬಿಟ್ಟು ಬಿಡ್ತೀವಿ ಅಂತಲ್ಲ, ಸಾಧ್ಯವಾಗದೇ ಇರತಕ್ಕಂತಹದ್ದು ಅಂತಂದ್ರೆ ನಮಗೆ ತಿಳಿದ ಮಟ್ಟಿಗೆ ನಾವು ನೋಡಿರ್ತಕ್ಕಂಥ ಸ್ತ್ರೀಯರ ಗಮನ, ಸ್ತ್ರೀಯರನ್ನ, ವಸ್ತುಗಳನ್ನ, ಪ್ರಕೃತಿಯನ್ನ ಗಮನದಲ್ಲಿಟ್ಟುಕೊಂಡು ವರ್ಣನೆ ಮಾಡ್ತಾ ಇರ್ತಕ್ಕ ವರ್ಣನೆ ಮಾಡೋದಕ್ಕೆ ಪ್ರಯತ್ನ ಮಾಡೋದಕ್ಕೆ ನಮ್ಮ ಒಳಗಿಂದ ಒಂದು ಅಂತಃಪ್ರೇರಣೆ ದೊರೆಯೋದ್ರಿಂದ ಈ ಶ್ಲೋಕವನ್ನು ನಿರಂತರ ಜಪಿಸ್ತಕ್ಕಂಥವರಿಗೆ ಇದರಿಂದ ಮಂತ್ರಿತವಾದ ನೀರನ್ನು ಕುಡಿದ್ರೆ ಕವಿತ್ವ ಸಿದ್ಧಿ ಆಗತ್ತೆ ಅಂತ ಹೇಳಿ ಹಿರಿಯರು ಹೇಳ್ತಾರೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.